Hi friends, welcome back to my channel. ಕಾಂಡೆ ಮೈಂದು ತುಲೆ ಫುಲ್ಲು ಜಾಲಡ್ ಮೈಂದಿತ್ತುಂಡು. ಮಗಲ್ ಬೇಗನೆ ಕಾಲೇಜ್ ಪೋಪಲ್. ಇನಿ ಚಿಲ್ಡ್ರನ್ಸ್ ಡೇ, ಮೊಕ್ಲೆಗ್ ಸ್ಟೂಡೆಂಟ್ ಎಥನಿಕ್ ಡೇಗೆ. ಅಂಚಾದ್ ಅಕುಲೆಗ್ಲ ಇನಿ ಪ್ರೋಗ್ರಾಮ್ ಪೂರ ಇಪ್ಪುಂಡು. ಒಂಜಿ ಮಿನಿಟ್ ವರ್ಷ ಲಕ್ಕೇಜಿ ವರ್ಷ ಲಕ್ಕನ ಲೇಟ್ ಆಪುಂಡು. ಯಾನ್ ಟಿಫಿನ್ಗ್ ಪುಳಿಯೋಗರೆ ಮನ್ಪರೆ ಪಂದ್ ವೈಟ್ ರೈಸ್ ಮಂತುದಿತ್ತೆ. ಎನ್ನ ಮಗಲ್ ಬೊರ್ಚಿ ಪಂಡಲ್ ಟಿಫಿನ್ಗ್ ಪುಳಿಯೋಗರೆ, ಯಾನ್ ಬಾಯ್ಲ್ಡ್ ರೈಸ್ ಕೊನೊಪೆ, ಕೊಜಪು ಕೊನೊಪೆ ಪಂಡಲ್. ಅಂಚ ಅಲೆಗ್ ಕೊಜಪುಲ ಬಾಯ್ಲ್ಡ್ ರೈಸ್ ಬೊಕ ಚೂರು ಉಪ್ಪಡ್ ಪಾಡ್ದ್ ಕೊರಿಯೆ. ಇತ್ತೆ ವರ್ಷಗ್ ಟಿಫಿನ್ ರೆಡಿ ಮನ್ಪುಗ, ವರ್ಷಗ್ ಪುಳಿಯೋಗರೆನೆ ಬೋಡು ಪಂತೆ. ಅಂಚ ಆಯ್ಗ್ ರೆಡಿ ಮಂತೊಂದುಲ್ಲೆ ಪುಳಿಯೋಗರೆ. ಪುಳಿಯೋಗರೆ ಕೆಲವೆರ್ ಒಗ್ಗರಣೆಗೆ ಎಣ್ಣೆ ದೀದ್ ಡೈರೆಕ್ಟ್ ಆ ಪ್ಯಾಕೆಟ್ ಇತ್ತಿನ ಮಸಾಲ ಪಾಡ್ದ್ ಐಕ್ ರೈಸ್ ಮಿಕ್ಸ್ ಮಂತುದು ಅಂಚಲ ಮನ್ಪೆರ್. ಐರ್ದ್ ನಮ ಎಕ್ಸ್ಟ್ರಾ ಮಾತ ಪಾಡುಂಡ ಬೊಕ್ಕಲ ಟೇಸ್ಟ್ ಆಪುಂಡು. ಯಾನ್ ಎಣ್ಣೆ ದೀದ್ ದಾಸೆಮಿ ಪಾಡುವೆ, ಅಂಚನೆ ಕಡಲೆ ಪಾಡುವೆ, ನೆಲಕಡಲೆ. ಐಕ್ ಒಂಜಿ ಕೆಂಪು ಮುಂಚಿಲ ಕಟ್ ಮಂತ್ ಪಾಡುವೆ, ಬೇವುರೆ ಪಾಡುವೆ. ಅಂಚನೆ ಪುಳಿತ ನೀರು ಮಂತ್ ದೀದಿಪ್ಪುವೆ ಯಾನ್. ಪುಳಿತ ನೀರು ಬೊಕ್ಕ ಒಂಜಿ ಎಲ್ಯ ಪೀಸ್ ಬೆಲ್ಲ ಪಾಡುವೆ, ಒಂಜಿ ಚೂರು ಒಂಜಿ ಚಿಟಿಕಿ ಉಪ್ಪು ಪಾಡುವೆ. ಕೆಲವೆರ್ ಜಸ್ಟ್ ಎಣ್ಣೆ ದೀದ್ ಆ ಮಸಾಲ ಪಾಡ್ದ್ ಪುಳಿತ ನೀರು ಪಾಡುವೆರ್, ಐರ್ದೊಕ ರೈಸ್ ಪಾಡುವೆರ್. ಉಂದು ಚೂರು ಎಕ್ಸ್ಟ್ರಾ ಯಾನ್ ಪಾಡುವೆ ಅವು ಒಂಥರ ಟೇಸ್ಟ್ ಒಂತೆ ಎಕ್ಸ್ಟ್ರಾ ಕೊರ್ಪುಂಡು. ಒಂಜಿ ನೀರುಳ್ಳಿಲ ಪಾಡುವೆ ಯಾನ್. ನೀರುಳ್ಳಿಲ ಒಂತೆ ಲಾಯ್ಕ್ಡ್ ಫ್ರೈ ಆವೊಡು, ಒಂಚೂರು ಕೆಂಪು ಕಲರ್ ಆವೊಡು, ಆತ್ನೆಟ್ ಒಂತೆ ಫ್ರೈ ಮನ್ಪೊಡು. ಅಂಚನೆ ಒಗ್ಗರಣೆಗೆ ಬೇವುರೆದೊಟ್ಟಿಗೆ ಕೊತ್ತಂಬರಿ ಸೊಪ್ಪುಲ ಪಾಡುವೆ. ಒಗ್ಗರಣೆಗೆ ಪಾಡೋಡು ಕೊತ್ತಂಬರಿ ಸೊಪ್ಪುಲ, ಒಂಜಿ ಎಕ್ಸ್ಟ್ರಾ ಫ್ಲೇವರ್ ಕೊರ್ಪುಂಡು. ಮಾತ ಮಸಾಲ ಫ್ರೈ ಆಯಿ ಬೊಕ್ಕ ಒಂಜಿ ಪ್ಯಾಕೆಟ್ ಪುಳಿಯೋಗರೆ ಮಸಾಲ ಪಾಡೊಂದುಲ್ಲೆ. ಯಾನ್ ಗ್ರೇವಿನ ಜಾಸ್ತಿ ದಪ್ಪ ದಪ್ಪ ಮನ್ಪುಜಿ, ಅವು ಬೊಕ್ಕ ಡ್ರೈ ಆಪುಂಡು ರೈಸ್. ಒಂಚೂರು ನೀರು ಜಾಸ್ತಿ ದೀತೆ. ಇತ್ತೆ ನೀರು ಕೊದ್ದಿನಗ ನಮ ಮಂತ್ ದೀತಿನಂಚಿನ ರೈಸ್ ಪಾಡೊಂದುಲ್ಲೆ. ಯಾನ್ ಇನಿ ಬೆಳ್ತಿಗೆ ಅಕ್ಕಿದ ರೈಸ್ ಮಂತುದೆ. ಎಂಕ್ ಪುಳಿಯೋಗರೆಗ್ ಬೆಳ್ತಿಗೆ ಅಕ್ಕಿದ ರೈಸ್ ಎಡ್ಡೆ ಆಪುಂಡು. ಸೋನ ಮಸೂರಿದ ರೈಸ್ ಆತ್ ಎಡ್ಡೆ ಆಪುಜಿ, ಬೆಳ್ತಿಗೆದನೆ ಮನ್ಪುನೆ ಯಾನ್ ಪುಳಿಯೋಗರೆ ಮನ್ಪುನಗ. ಅಂಚನೆ ಒಂತೆ ನೀರು ಜಾಸ್ತಿ ದೀಪೆ, ಒಂಚೂರು ಎಂಕ್ ಜ್ಯೂಸಿ ಜ್ಯೂಸಿ ಆದಿಪ್ಪೊಡು ರೈಸ್. ಮಸ್ತ್ ಡ್ರೈ ಡ್ರೈ ಆಂಡಲ ಎಡ್ಡೆ ಆಪುಜಿ. ಇತ್ತೆ ರೈಸ್ನ ಒಂಜಿ ಮಸಾಲದೊಟ್ಟಿಗೆ ಲಾಯ್ಕಡ್ ಒಂಜಿ ಮಿಕ್ಸ್ ಕೊರ್ಂಡ ನಮ್ಮ ಜ್ಯೂಸಿ ಜ್ಯೂಸಿ ಆಯಿನಂಚಿನ ಪುಳಿಯೋಗರೆ ರೆಡಿ ಆಪುಂಡು. ನಿಕುಲು ಟ್ರೈ ಮನ್ಪುಲೆ. ಡ್ರೈ ಮನ್ಪುನೆರ್ದ್ ಒಂಚೂರು ಜ್ಯೂಸಿ ಜ್ಯೂಸಿ ಆದಿತ್ತುಂಡ ತಿನರೆ ಬೊಕ್ಕಲ ಒಂಚೂರು ಜೋಕ್ಲೆಗ್ಲ ಇಷ್ಟ ಆಪುಂಡು. ಎನ್ನ ಜೋಕ್ಲೆಗ್ ಇಂಚನೆ ಇಷ್ಟ. ಒಂಜಿತ್ತೆ ಟಿಫಿನ್ಗ್ ಪಾಡುವೆ ಒಂತೆ ಜಾಸ್ತಿ ಡ್ರೈ ಆಪುಜಿ, ಮೀಡಿಯಮ್ ಇಪ್ಪುಂಡು. ಮಸ್ತ್ ಡ್ರೈ ಆಂಡ ಜೋಕ್ಲೆಗ್ ನಿಂಗರೆಲ್ಲ ಕಷ್ಟ ಆಪುಂಡು ಅವು. ಐಕ್ಕೋಸ್ಕರ ಯಾನ್ ಇಂಚನೆ ಮನ್ಪುನೆ, ಎನ್ನ ಜೋಕ್ಲೆಗ್ ಇಂಚನೆ ಇಷ್ಟ.
ಚೂರು ಪಾಡ್ಜಿಂಡ ಎಡ್ಡೆ ಆಪುಜಿ.
ಎಡ್ಡೆ ಆತುಂಡ ಬೊಕ್ಕ ಫೋಟೋ ದೆಪ್ಪುಗವ. ಯಾನ್ಲ ಚಾ ಪರೊಂದುಲ್ಲೆ. ವರ್ಷ ವಾಚ್ ಕಟ್ಟುವೆಗೆ ಆಯನ ಕೈರ್ದ್ ಮಲ್ಲ ಆಯನ ವಾಚ್ ಉಂಡು. ಐಕ್ ಯಾನ್ ಪನೊಂದುಲ್ಲೆ ಬೇತೆ ವಾಚ್ ಕಟ್ಟು ವರ್ಷು ಬೊಕ್ಕ ಒಂಜಿ ಮಲ್ಲನ ಕಟ್ಟು ಪಂದ್. ಆಯನ ಕೈರ್ದ್ ಮಲ್ಲ ತೋಜುಂಡು ಉಂದು ಸೈಜ್. ಐಕ್ ಇತ್ತೆ ಫೋಟೋ ದೆಪ್ಪುನಗ ಒರ ಪಾಡೊನ್ವೆ ಪಂಡೆ. ಅಂಚ ವಾಚ್ ಪಾಡ್ದ್ ಫೋಟೋ ದೆತ್ತೊಂದುಲ್ಲೆ. ಅಕ್ಕನ ಫೋಟೋ ಶೂಟ್ ಆತುಂಡು ಎಕಡ್. ಅಂಚ ಅಕ್ಕನ ಫೋಟೋಸ್ ತೂಯಿಬೊಕ್ಕ ಮೆಗ್ಗೆ ಗ್ಲಾಸ್ ಆಯಿನಿ ಫೋಟೋ ದೆಪ್ಪರೆ. ಇಜ್ಜಿಂಡ ಐಕ್ ಇಂಟ್ರೆಸ್ಟ್ ಇಜ್ಜಿ ಫೋಟೋ ತಾತ್.
ಇನಿ ಮಾತ ಜೋಕ್ಲೆಗ್ಲ ಬಾರಿ ಖುಷಿ ಸ್ಕೂಲ್ ಪೋರೆ. ಇನಿ ಚಿಲ್ಡ್ರನ್ಸ್ ಡೇ ಅತೆ, ಅಂಚಾದ್ ವರ್ಷಲ ಬಾರಿ ಖುಷಿಟ್ ಪೋಯೆ. ಮಾತ್ರ ಫುಲ್ ಡೇ ಇನಿ ಅಕ್ಲೆಗ್ ಮಾತ ಸ್ಕೂಲ್ ಇನಿ ಫುಲ್ ಡೇಗೆ. ಮಧ್ಯಾಹ್ನ ಟಿಫಿನ್ ಪತೊಂಪೋರೆ, ಲಂಚ್ಲ ಬೊಕ ಕಾಂಡೆದ ಸ್ನ್ಯಾಕ್ಸ್ಲ ಪತೊಂಪೋರೆ. ಇನಿ ಬುಕ್ಸ್ ಇಜ್ಜಿ. ಅಂಚ ಬಾರಿ ಖುಷಿಟ್ ಪೋಯೆ ವರ್ಷಲ. ಪ್ರೋಗ್ರಾಮ್ ಮಾತ ಇಪ್ಪುಂಡು ಬೊಕ ಕ್ಲಾಸ್ ಡ್ಯಾನ್ಸ್ ಮಾತ ಮಲ್ಪಾವೆರಮ್ಮ ಪಂದ್ ಟೈಗರ್ ಡ್ಯಾನ್ಸ್ ಮನ್ಪೆ ಪಂದ್ ಪೋಯೆ ಖುಷಿ ಖುಷಿ ಇಟ್ಟು. ಎನ್ನ ವ್ಲಾಗ್ನ್ ಮಸ್ತ್ ಜೋಕುಲು ತೂಪೆರ್. ಎನ್ನ ವ್ಲಾಗ್ ತೂಪಿನಂಚಿನ ಮಾತ ಜೋಕ್ಲೆಗ್ಲ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ಯಾನ್ ಈ ವ್ಲಾಗ್ನ್ ಪೋಸ್ಟ್ ಮನ್ಪುನಗ ಚಿಲ್ಡ್ರನ್ಸ್ ಡೇ ಆದಿಪ್ಪುಂಡು, ಆಂಡಲ ಮಲ್ಲೆಜ್ಜಿ. ಹ್ಯಾಪಿ ಚಿಲ್ಡ್ರನ್ಸ್ ಡೇ ಮಾತೆರೆಗ್ಲ. ಚಿಲ್ಡ್ರನ್ಸ್ ಡೇ ಪನ್ನಾಗ ನಮ್ಮಲ ಚೈಲ್ಡ್ಹುಡ್ ನೆನಪಾಪುಂಡು. ಎಂಕ್ಲ ಮಸ್ತ್ ನೆನಪಾಂಡು. ಯಾನ್ಲ ಇನಿ ಟ್ಯೂಷನ್ ಗೊಬ್ಬ ಆವೊಡುಂದುಲ್ಲೆ ಜೋಕ್ಲೆನ್ ಒಂಜಿ ಅರ್ಧ ಗಂಟೆ. ಜೋಕ್ಲೆಗ್ ಒಂಜಿ ಖುಷಿ ಆಯ್ತು ಚಿಲ್ಡ್ರನ್ಸ್ ಡೇ ಪಂಡ. ಟ್ಯೂಷನ್ಗೆ ಬತ್ತೆಡ ಬರ್ಪೆರಿಜ ಗೊತ್ತುಜಿ, ಬರ್ರೆ ಪಂತೆ. ಬತ್ತೆರ್ಡ ಒಂಜಿ ಅರ್ಧ ಗಂಟೆ ಅಕ್ಲೆನ್ ಗೊಬ್ಬ ಆವೊಡುಂದುಲ್ಲೆ. ಎಂಕ್ಲ ಎಂಕ್ಲ ಚೈಲ್ಡ್ಹುಡ್ ನೆನಪಾಂಡ. ಟೀಚರ್ನಕ್ಲು ಎಂಕ್ಲೆ ಗೊಬ್ಬ ಒಂದಿತ್ತೆರ್ ಜಾಸ್ತಿ. ನಮ್ಮ ಎಲ್ಲಿ ಇಪ್ಪುನಾಗ ಜಾಸ್ತಿ ಗೇಮ್ ಒಂಜಿ ನಮ್ಮನ್ನ ಕೈಟ್ ಬಾಲ್ ಕೊರ್ದು ಬಾಲ್ ಪಾಸಿಂಗ್, ಬೊಕ್ಕೊಂಜಿ ಮ್ಯೂಸಿಕ್ ಚೇರ್, ಅಂಚನೆ ಕುಡೊಂಜಿದು ಒಂದು ಪ್ಲೇಸ್ ರೌಂಡ್ ಮಂತದ ಅಲ್ಪ ಅಲ್ಪ ಪ್ಲೇಸ್ ಲಕ ಮಂತ ಬೊಂಬೈ ಬ್ಯಾಂಗ್ಳೂರು ಅವು ಬಾಂಬ್ ದಕ್ಕುನ್ ಪನ್ಪ ನಮ. ಅವು ಒಂಜಿ ಗೇಮ್ ಇತ್ತನದೆ. ವಾ ಕಡೆಕ್ ಬಾಂಬ್ ಬುಡ ಐಟ್ ಇತ್ತಿನಕುಲು ಔಟ್ ಇತ್ತ. ಬ್ಯಾಂಗ್ಳೂರು ಕುಂದಾಂಡ ಅವು ಔಟ್. ಅಂಚ ಏರ್ ಲಾಸ್ಟ್ ಮುಟ್ಟ ಒರಿಯೆರ್ ಐಟ್ ವಿನ್. ಅಂಚ ಪೂರ ಅವು ಪೂರ ಗೇಮ್ ಜಾಸ್ತಿ ಇತ್ತುಂಡು. ಟೀಚರ್ಸ್ನಕ್ಲು ಎಂಕ್ಲೆನ್ ಗೊಬ್ಬ ಆವೊಂದಿತ್ತೆರ್. ಅವು ಮಾತ ನೆನಪಾಂಡ್. ಅಂಚನೆ ಇನಿ ಎನ್ನ ಚೈಲ್ಡ್ಹುಡ್ದ ಚೂರು ಪಾತೆರ್ಗ ಪಂದುಲ್ಲೆ. ಎಂಕ್ ಮಸ್ತ್ ಇಷ್ಟ ಎನ್ನ ಪ್ರೈಮರಿ ಸ್ಕೂಲು. ಎನ್ನ ಪ್ರೈಮರಿ ಸ್ಕೂಲು ಸುರಲ್ಪಾಡಿಡ್ ಇತ್ತುಂಡು. ಫಸ್ಟ್ ಎನ್ನ ಒಂಜಿ ವರ್ಷ ಫಸ್ಟ್ ಸ್ಟ್ಯಾಂಡರ್ಡ್ ಯಾನ್ ಗಂಜಿಮಠಡ್ ಪೋತಿನಿ. ಗಾಂಧಿನಗರದಲ್ಪ ಒಂಜಿ ಸ್ಕೂಲ್ ಇತ್ತುಂಡು, ಉರ್ದು ಸ್ಕೂಲ್, ಐಕ್ ಪೋತಿನಿ ಒಂಜಿ ವರ್ಷ. ಅಂಗನವಾಡಿಲ ಫಸ್ಟ್ ಸ್ಟ್ಯಾಂಡರ್ಡ್ಲ. ಪಂಡ ಎನ್ನ ಆ ಟೈಮ್ಡ್ ಅಮ್ಮ ತೀರ್ದಿತ್ತೆರ್. ಅಂಚ ಯಾನ್ ಅವ್ಲು ಅಜ್ಜಿಲಡಿತ್ತೆ. ಅಂಚ ಅಲ್ಪ ಪೋದಿತ್ತೆ LKG, LKG ಅತ್ತ್ ಸಾರಿ, ಅಂಗನವಾಡಿಲ ಫಸ್ಟ್ ಸ್ಟ್ಯಾಂಡರ್ಡ್ಲ. ಬೊಕ್ಕ ಎನ್ನ ಪೊಪ್ಪ ಸೆಕೆಂಡ್ ಮ್ಯಾರೇಜ್ ಆಯೆರ್. ಅಂಚ ಯಾನ್ ಪೊಪ್ಪನಡೆ ಬತ್ತೆ. ಐಡ್ದ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಯಾನ್ ಮುಲ್ಪ ಸುರಲ್ಪಾಡಿಗೆ ಪೋಯಿನಿ ಪಪ್ಪನ ಇಲ್ಲಡ್ದು. ಸ್ಟ್ಯಾಂಡರ್ಡ್ ಬೊಕ್ಕದ ಮೆಮೊರಿ ಎನ್ನ ಎಡ್ಡೆ ಉಂಡು. ಎಂಕ್ ಎಡ್ಡೆ ಎಡ್ಡೆ ಫ್ರೆಂಡ್ಸ್ ತಿಕ್ಕ್ದೆರ್. ಫಸ್ಟ್ ಸ್ಟ್ಯಾಂಡರ್ಡ್ ಎಂಕ್ ಆತ್ ಫ್ರೆಂಡ್ಸ್ ಅಂಚ ಪೂರ ಎಂಕ್ ನೆನಪಿಜ್ಜಿ. ಸೆಕೆಂಡ್ ಸ್ಟ್ಯಾಂಡರ್ಡ್ ದ ಎಡ್ಡೆ ಎಡ್ಡೆ ಫ್ರೆಂಡ್ಸ್ ಉಲ್ಲೆರ್. ಐದೊಕ್ಕ ಎಂಕ್ ಬೆಸ್ಟ್ ಫ್ರೆಂಡ್ ಪೂರ ಐದು ಬೊಕ್ಕನೆ ಆಯ್ನಿ. ಅಂಚ ಸುರಲ್ಪಾಡಿಡ್ ಎಡ್ಡೆ ಮೆಮೊರೀಸ್ ಉಂಡು ಎಂಕ್, ಮಸ್ತ್ ಮೆಮೊರೀಸ್ ಉಂಡು. ಅಂಚ ಎನ್ನ ಹೈಸ್ಕೂಲು AKU Gurukammal ಅವುಲಾಯಿನಿ. ಅವುಲ ಉರ್ದು AKU Asaruddin Kambal school. ಇತ್ತೆ ಅವು ಕ್ಲೋಸ್ ಆಂಡ್ ಪೋಯಿನ ವರ್ಷನ ದಾನ್ನ, ಒಲ್ಲ ಬೇಜಾರಾಂಡ್. ಎಂಕ್ಲು ಹೈಸ್ಕೂಲುಡು ಗೊಬ್ಬುದಿನ ಕಮ್ಮಿ. ಗೇಮ್ ಪೀರಿಯಡ್ ಇಪ್ಪುನಗ ಗ್ರೌಂಡ್ ಬತ್ತದ PT sir ಎಂಜ ಪಂಡೆರ್ ಅವು ಮಂತೊಂದಿತ್ತ. ಐಡ್ದೊಕ್ಕ ಇಜ್ಜಿಡ ಒಂಜಿ ನಿರೇಲ್ಡ್ ಅಲ್ಪಲ ಕುಲೊಂದು ಪಟ್ಟಂಗ ಆಡ್ನು. ಒಂಜಿ ಪಟ್ಟಂಗ ಇಜ್ಜಿಂಡ ಒವು ಮೂವಿ ತೂದಿಪ್ಪುವ ನಮ್ಮ ಫ್ರೆಂಡ್ಸ್, ಆ ಮೂವಿದ ಸ್ಟೋರಿ ಅವು ಮಸ್ತ್ ಎಂಕ್ಲು ಜಾಸ್ತಿ ಸ್ಟೋರಿ ಅವಲ ಯಾನ್ ಎಂಕ್ಲ ಬರಿತಿಲ್ಲ ದಕ್ಲೊಟ್ಟಿಗೆ ಜಾಸ್ತಿ ಭೂತದ ಪಿಕ್ಚರ್ ತೂವೊಂದಿತ್ತೆ. ಇಂಗ್ಲೀಷ್ ಮೂವಿ ಬರೊಂದಿಪ್ಪುನದೆ ಭೂತದ ಎನಕೊಂಡದ ಅವು ಮಾತ ಅವಿತ್ತ ಸ್ಟೋರಿ ಪನ್ಪುನೆ ಎನ್ನ ಫ್ರೆಂಡ್ಸ್ ಅಕ್ಲೆ ಮಸ್ತ್ ಇಷ್ಟ. ಯಾನ್ ಸ್ಟೋರಿ ಪನ್ಪುಂಡು ಪಂಡೆ ಎನ್ನ ಫ್ರೆಂಡ್ಸ್ನಕ್ಲೆ, ದೀಪ್ತಿ ನೀನು ಸ್ಟೋರಿ ಹೇಳು ಸ್ಟೋರಿ ಹೇಳು ಅಂದು ಪನೊಂದಿತ್ತೆರ್. ಅಂಚ ಅವು ಪೂರ ನೆನಪಾಂಡ್ ಎಂಕಲ್ ಎನ್ನ ಚೈಲ್ಡ್ಹುಡ್ ಎಲ್ಲ ಮಸ್ತ್ ನೆನಪಾವೊಂದುಂಡು ಇನ್ನು ಫ್ರೆಂಡ್ಸ್ನಕುಲ್ಲ. ಅಂಚನೆ ಹೈಸ್ಕೂಲ್ಡೊಂದು ಮಸ್ತ್ ಎಂಜಾಯ್ ಮಂತುದ. ಎಂಕಲ್ನ ಸ್ಕೂಲ್ದಲ್ಪ ಸಾಲ್ಗ್ ಮರ ಇತ್ತು. ನಾವು ಮೇ ಫ್ಲವರ್ ಪನ್ಪ ನಮ್ಮ ಮೇ ಟೈಮ್ಡ್ ಕೆಂಪುದೊಂಜಿ ಫ್ಲವರ್ ಆಪುನತ ಐತ ಐತ ಬೇರ್ ಪೂರ ಭೂಮಿದ ಪಿದಯಿಡ್ ಇತ್ತುಂಡು. ಅವು ಇಂಚ ಪಂಡ ಇಂಚ ಕೋಪು ದೀಪತೆ ನಮ್ಮ ಬೌಲ್ದಲಕ. ಎಂಕ್ಲ ಬೌಲ್ ಬೌಲ್ ಗೊಬ್ಬೊಂದಿತ್ತ. ಒಂಜೆಟ್ ಇರೆ ಕಟ್ ಮಂತ್ ಪಾಡ್ದ್ ಕಜಿಪು, ಒಂಜೆಟ್ ಪೂ ಕಟ್ ಮಂತ್ ಪಾಡ್ದ್ ಕಜಿಪು, ಬೊಕ್ಕ ಒಂಜೆಟ್ ನುಪ್ಪು ಅಂಚ. ಅವೆನ್ ಅಡಿಗೆ ಕೋಣೆದಲಕನೆ ಎಂಕುಲು ಸೃಷ್ಟಿ ಮಂತುದಿತ್ತ. ಬೊಕ್ಕ ಒಂಜಿ ಎಂಕ್ಲ ನೀರ್ದ ಟಾಂಕಿ ಇತ್ತುಂಡು ಕಟ್ಟೆ ಗುವೆಲ್ದ ಕೈತಲ್. ಅಲ್ಪ ಕುಲೊಂದು ಮಸ್ತ್ ಪಾತೆರೊಂದಿತ್ತ, ಮಸ್ತ್ ಪಟ್ಟಂಗ ಸರಿಗಮ ಪದನಿಸ ಗೊಬ್ಬುನು ಅಂಚ. ಬೊಕ್ಕ ಒಂಜಿ ನಡುಟು ತಪ್ಪು ದೀದ್ ನಮ್ಮ ಒಂಜಿ ರಡ್ಡ್ ಟೀಮ್ ಮಂತುದು ಆ ಒಂಜಿ ಟೀಮ್ ದೆಕ್ ಅಕಲ್ನ ಪುದರ್ ಫ್ಲವರ್ಸ್ ದ ಪುದರ್, ಬೊಕ್ಕ ಒಂಜಿ ಕಿಂಚದಲ್ಲ ಪುದರ್ ದೀದ್ ಆ ಪುದರ್ ಲೆಪ್ಪುನು ಈ ಮೆತ್ತ ಟೀಮ್ ದಕುಲು. ಆಮೇಟ್ ಏರ್ನ ಪುದರ್ ಮೊಕ್ಲೆಗ್ ಗೊತ್ತಿಪ್ಪುಜಿ. ಪುದರ್ ಲೆತ್ತಿನಕುಲು ಬತ್ತ ತಪ್ಪುನು ನಡುಟು ದೀದಿತ್ತಿನ ತಪ್ಪುನು ಒಯ್ತು ಕೊನೊಪಿನಿ. ಈ ಮೇರ್ದ ನಮ ಲೆಪ್ಪುನು, ಆ ಮೇರ್ದ ಆ ಟೀಮ್ ದಕುಲು ಲೆಪ್ಪುನು ಅಂಚ. ಅವು ಪೂರ ಮಸ್ತ್ ಶೋಕ ಆವೊಂದಿತ್ತಿನ ಗೊಬ್ಬರ. ಬೊಕ್ಕ ಒಂಜಿ ರಿಂಗ್ ದಕ್ಕುನ ಗೊಬ್ಬೊಂದಿತ್ತ. ಬೊಕ್ಕ ಇಂಚ ದಾಲ ಇಜ್ಜಿನ ಎಂಕುಲು ಗೊಬ್ಬೊಂದಿನ ಪಿನ್, ಎರಡು ಪಿನ್ ಉಂಡು. ಪಿನ್ ಒರ್ತಿಂಚ ಎದುರು ಪಾರ್ದ್ ಇಂಚ ದಕ್ಕುನು. ಆ ಈ ಮೆತ್ತಕುಲು ನಾಡೋಡು ಪಿರ ತಿರ್ಗದಿಪ್ಪೆರ್ ಅಕುಲು ನಾಡೋಡು ನಮ್ಮ ಓಡೆ ಪಿನ್ ದಕ್ಕದ್ ನಂಕಲ ಗೊತ್ತಿಪ್ಪುಜಿ ಓಡೆ ಬೂರ್ದಿಪ್ಪುಂಡು ಪಂದವು. ಐದಕ್ಕ ನಾಡುನು ಅವೆನ್ ನಾಡುನು ಒಂಜಿ ಮಸ್ತ್ ಜಾಲಿಕ್. ನಮ್ಮ ನಮ್ಮ ಕಾರ್ದಲ್ ಇತ್ತಿನ ನಾಡುನು ನೆಟ್ ಗೊತ್ತಾವೊಂದಿತ್ತುಜಿ. ಅಂಚ ಯಾನ್ ಇನಿ ಆ ಪಿನ್ನು ದಕ್ಕುನ ಗೇಮ್ ಉಂಡತೆ ಅವೇನೊಂಜಿ ಯಾನ್ ಎನ್ನ ಜೋಕ್ಲೆಗ್ ಗೊಬ್ಬಾವೊಡುಂದುಲ್ಲೆ ಪಂಡ ಇತ್ತೆದ ಜೋಕ್ಲೆಗ್ ಗೊತ್ತಿಪ್ಪಂದ ಆ ಗೇಮ್ ಒಂಜಿ. ಬೊಕ್ಕ ದಾಂಡಲ ಪೂರ ಗೊತ್ತುಂಡು, ಸೇಮ್ ಸಿಮಿಲಾರಿಟಿ ಇತ್ತೆ ಮಾತ ಗೊಬ್ಬು ಅತೆ. ಅಂಚ ಆ ಪಿನ್ನು ದಕ್ಕುನ ಒಂಜಿ ಗೊಬ್ಬಾವೊಡುಂದುಲ್ಲೆ ತುಕ ನಾಡಾಕ ಜೋಕ್ಲೆನ್ ಪಂದ್. ಬೊಕ್ಕ ನಮ್ಮ ಮೆಮೊರೀಸ್ ಮಾತ ಚೈಲ್ಡ್ಹುಡ್ ಮಸ್ತ್ ಖುಷಿ ಆವೊನದೆ ಎನ್ನನಗ. ಒಂಜಿ ಒಂಥರ ಅವ್ವೇ ಜೀವನ ಶೋಕು ಪ್ರೈಮರಿ ದಾನೆ ಇಂದ.
ಎನ್ನ ಬೆಸ್ಟ್ ಫ್ರೆಂಡ್ ಮೆಹನಾಜ್ ಪಂದ್, ಎಂಕುಲು ಇತ್ತೆಲ ಕಾಂಟ್ಯಾಕ್ಟ್ ಉಲ್ಲ. ನಡುಟೊರ ಕಾಂಟ್ಯಾಕ್ಟ್ ತತ್ತುದಿತ್ತುಂಡು, ಅಲ್ಲಿ ಫಾರಿನ್ ಪೋದಿತ್ತಲ್ ಮದಿಮೆ ಆದ್. ಆಂಡ ಪಾಪ ಅಲ್ಲಿ ಎಂಚನ ನಂಬರ್ ಅಲ್ಲಿಗೆ ತಿಕ್ಕುದು, ಅಲ್ನ ಓಲ್ಡ್ ಮೊಬೈಲ್ ತಿಕ್ಕುದು ನಾಡ್ದು ಪಾಪ ಅಲ್ತದ ಕಾಂಟ್ಯಾಕ್ಟ್ ಮಂತಲ್. ಐಡ್ದ್ ಬೊಕ್ಕ ಇತ್ತೆ ಮುಟ್ಟಲ ಕಾಂಟ್ಯಾಕ್ಟ್ ಉಲ್ಲ. ಬೆಸ್ಟ್ ಫ್ರೆಂಡ್ ಪಂದ್ ದಿನೋಲ ಪಾತೆರುಜ, ದಿನೋಲ ಮೆಸೇಜ್ ಮನ್ಪುಜ. ವರ್ಷಗೊಂಜಿ ರಡ್ಡ್ ಮೂಜಿ ಸರ್ತಿ ಪಾತೆರ್ನನೆ ಹೆಚ್ಚ. ಪಾತೆರ್ನ ಮಾತ್ರ ಒಂಜೊಂಜಿ ಗಂಟೆ ಪಾತೆರು. ಅಂಚ ಮಸ್ತ್ ಇತ್ತೆಗ್ಲ ಎಂಕುಲು ಕ್ಲೋಸ್ ಉಲ್ಲ, ಮಸ್ತ್ ಕ್ಲೋಸ್. ಎನ್ನ ಬೆಸ್ಟ್ ಪಂಡ ಬೆಸ್ಟ್ ಫ್ರೆಂಡ್ ಆಲ್. ಅಂಚ ಕಾಂಟ್ಯಾಕ್ಟ್ ಉಲ್ಲ, ಅವೇ ಒಂಜಿ ಖುಷಿ. ಪಂಡ ಆಲ ದಿಂಜ ದೂರ ಇಜ್ಜಲ್, ಮದಿಮೆ ಆದ್ ಫಾರಿನ್ ಪೋದಿತ್ತಲ್, ಪೋಂದಿಪ್ಪಲ. ಆಂಡ ಊರುಡು ಬನ್ನಗ ಏಪಲ ಮೀಟ್ ಆತುಜ. ಇತ್ತೆ ಸದ್ಯಗ್ ಮೀಟ್ ಆವಂದೆ ಮಸ್ತ್ ಸಮಯ ಉಂಡು ಆಂಡ್. ಮೀಟ್ ಆವೊಡೊಂದು ಇತ್ತೆ ಉಂಡು, ಕೈತಲೇ ಉಲ್ಲ. ಆಂಡಲ ಮೀಟ್ ಆವರೆ ಒಂಜಿ ಟೈಮ್ ಬೈಜ್ ಪನ್ಪೆರ್. ಅಂಚ ಇತ್ತೆ ತೋಡಿತೊರ ಮೀಟ್ ಆವೊಡೊಂದುಂಡು. ಆನ್ಲೈನ್ ಲಾಗ್ ತೂಪಲ್, ಇತ್ತೆ ಲಾಗ್ ತೂದು ಕಾಲ್ ಮನ್ಪಲ್ ಎಂಕ್. ಅಂಚ ಟೀಚರ್ಸ್ ನಕುಲು ಅಂಚನೆ ಮಸ್ತ್ ಎಡ್ಡೆ ಇತ್ತೆರ್. ಎಂಕ್ಲ ಹೈಸ್ಕೂಲ್ದ ಪ್ರೈಮರಿದ ಟೀಚರ್ ನಕುಲು ಮಸ್ತ್ ಎಡ್ಡೆ ಇತ್ತೆರ್. ಅಂಚನೆ ಬೊಕ್ಕೊಂಜಿ ಎಡ್ಡೆ ಮೆಮೊರೀಸ್ ಪಂಡ ಪ್ರವಾಸ ಪೋಪಿನ, ಟೂರ್ ಪೋಪಿನ. ಎಂಕುಲು ಒರಾನೆ ಪೋತಿನಿ ಪ್ರೈಮರಿ ಇಪ್ಪುನಗ. ಅವು ಫಿಫ್ತ್ ಇತ್ತನ ಸಿಕ್ಸ್ತ್ ಇತ್ತನ ಅಂದ್ ಸರಿ ನೆನಪಿಜ್ಜಿ ಎಂಕ್. ಧರ್ಮಸ್ಥಳಗ್ ಟ್ರಿಪ್ ದೀದಿತ್ತೆರ್. ಧರ್ಮಸ್ಥಳಗ್ಲ ಬೊಕ್ಕೊಂಜಿ ಧರ್ಮಸ್ಥಳ ಪೋನಗ ಒಂಜಿ ಮಸೀದಿ ತಿಕ್ಕುಂಡು, ಫೇಮಸ್ ಮಸೀದಿಗೆ ಅವ್ಲ. ಅವು ಒಂಚ ಸುದೆತ್ತ ಲೆಕ್ಕ ಇಪ್ಪುಂಡು, ಸುದೆತ್ತ ಮಿತ್ತೆ ಗಾಡಿ ಪೋಪಿನಿ ವ್ಯಾನ್. ಆದ್ ಮಸ್ತ್ ನೀರು ಇಪ್ಪುಜಿ, ಕಲ್ಲು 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 ಇಪ್ಪುಂಡು. ಒಂಥರ ಶೋಕ್ ಇತ್ತುಂಡು, ನೇಚರ್ ಬಾರಿ ಶೋಕ್ ಇತ್ತುಂಡು. ಅಂಚ ಅಡೆ ರಡ್ಡ್ ಕಡೆಗ್ ಟ್ರಿಪ್ ಪೋದಿತ್ತ. ಟ್ರಿಪ್ ಪೋಪಿನೆಕ್ ದುಂಬು ಉಂಡತೆ ಒಂಜಿ ನಮ ನೋಟ್ಸ್ ಬುಕ್ದ ಪೇಜ್ನ್ ಪರ್ತುದು ಇಂಚ ಬಾಕ್ಸ್ ಬಾಕ್ಸ್ ಲೆಕ್ಕ ಕಟ್ ಮಂತುದು ಐಟ್ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುರಲ್ಪಾಡಿ ಮಕ್ಕಳ ಶಾಲಾ ಪ್ರವಾಸಕ್ಕೆ ಜಯವಾಗಲಿ ಬರೆಪುಂಡು. ಒಂಜಿ ಈ ತಟ್ಟಿ ಬರೆದಿತ್ತ, ಒರಿ ಒರಿ ಇತ್ತಿ ತಟ್ಟಿ. ಅವು ನಮ್ಮ ವ್ಯಾನ್ ಟೆಂಪಡ್ ಪೋನಗ ಖಂಡಿತ ಪಿದಯಿ ದಕ್ಕುಂಡು, ಬೇತೆ ಬೇತೆ ಊರು ತಿಕ್ಕುನತೆ ಅಲ್ಪ ದಕ್ಕುನು. ಅಪಗ ಅಕುಲು ಏರ್ಲೆಂಜ ಸಾದಿಡ್ ಪೋನ ಪೆಜ್ಜಿ ತುಪ್ಪೆರತೆ ರೋಡುಡು, ಆ ಇಂಚಿನ ಜೋಕುಲು ಇಂಚಿನ ಸ್ಕೂಲ್ದಕುಲು ಟ್ರಿಪ್ ಬೈದೆರ್. ಎಂಕುಲು ಅಂಚನೆ ನಡತೊಂದು ಪೋನ ಬೇತೆ ಸ್ಕೂಲ್ದಕುಲು ದಕ್ಕೊಂದಿತ್ತೆರ್ ಕಾಂಡೆ ಕಾಂಡೆ. ಅಪಗ ಎಂಕುಲು ಪೆಜ್ಜಿ ತುಪ್ಪಿನ ವಾ ಸ್ಕೂಲ್ದ ಬಸ್ ಪೋಯಿನಂದು ಪಂದ್ ತೂವೊಂದಿತ್ತ, ಓದೊಂದಿತ್ತ ಬೇತೆ ಬೇತೆ ಸ್ಕೂಲ್ದ. ಅವು ಒಂಜಿ ಬಾರಿ ಇತ್ತು. ನಾಡ್ ಇತ್ತೆ ಅವು ಕಣ್ಮರೆ ಆತುಂಡು, ಇತ್ತೆ ಇಜ್ಜವು. ಟ್ರಿಪ್ಪುದ ಜೋಕುಲು ಇಂಚ ಪೋನಗ ಡಿಜೆ ಪಾಡೊಂದು ಪೋಪೆರ್ ಅಪ ಗೊತ್ತುಂಡ ಒಂದು ಸ್ಕೂಲ್ ಟ್ರಿಪ್ಪುದ ಬಸ್ ಇಂದ್. ಅವು ಕಾಕಜಿ ಮಾತ ದಕ್ಕುನಲ ಇಜ್ಜಿ. ಇತ್ತೆ ವಾ ಸ್ಕೂಲ್ದಕುಲು ಪೋಯಿನಂದು ನಂಗೆ ಗೊತ್ತುಲ ಆಪುಜಿ. ಆಂಡ ನಮ್ಮ ಮೆಮೊರೀಸ್ ಸೋಕಿತ್ತುಂಡು. ಏತ್ ಬರೆದಿತ್ತು ಎಂಕುಲು ಒಂಜಿ ಒರಿ ಒರಿಡ್ ಈ ತಟ್ಟಿ ಆದಿತ್ತು ಪಂಡ ಎಂಕುಲು ಫಸ್ಟ್ ಪೋಯಿಲ್ಲ ಟ್ರಿಪ್ಪು, ಎಂಕಲ ಲೈಫ್ದ ಫಸ್ಟ್ ಟ್ರಿಪ್ ಆತೆ. ಅಂಚ ಬಾರಿ ಖುಷಿ ಎಂಕ್ಲೆಗ್ಲ. ಎಂಕುಲು ಇಜ್ಜಿನ ಸ್ಕೂಲ್ ಪೋನ ತೂವೊಂದಿತ್ತ ರೋಡ್ ಎಂಕ್ಲೆ ತಿಕ್ಕೊಂದಿತ್ತು. ಎಂಕುಲ ಮೇನ್ ರೋಡ್ ಎಂಕ್ಲೆಗ್ ತಿಕ್ಕುನವು. ಆ ಮೇನ್ ರೋಡ್ ಮಸ್ತ್ ಬಸ್ ಪೋಪುನತೆ. ಎಂಕುಲು ಸ್ಕೂಲುಗು ಪೋನಗ ನಡತೊಂದು ಪೋನಗ ಇಂಚನೆ ಬಸ್ ದಕುಲು ದಕ್ಕೊಂದಿತ್ತೆರ್ ಸ್ಕೂಲ್ದ ಟ್ರಿಪ್ಪುದ. ಅಪಗ ಎಂಕ್ಲೆ ಆಸೆ ಆಪಿನ ತುಳು ಅಕುಲು ಟ್ರಿಪ್ ಪಿದಾಡ್ದೆರ್, ಆ ಸ್ಕೂಲ್ ದಕುಲು ಈ ಸ್ಕೂಲ್ ದಕುಲು ಪೆಜ್ಜುನ ಎಂಕುಲು ದಿನೋಲ ಕಾಂಡೆ. ಎಂಕುಲು ದಿನೋಲ ಕಾಂಡೆ ತಿಕ್ಕೊಂದು. ಈ ಡಿಸೆಂಬರ್ಲ ಜನವರಿ ತಿಂಗೊಲು ಉಂಡತೆ, ಆ ಟೈಮುಡು ಜಾಸ್ತಿ ಟ್ರಿಪ್ ಪೋವೊಂದಿತ್ತೆರ್. ಏಪಲ ತಿಕ್ಕೊಂದು ಎಂಕ್ಲೆಗ್ಲ ಆಸೆ ಒಂದು ನಿಮಿಷ ಎಂಕ್ಲ ಸ್ಕೂಲ್ ಟ್ರಿಪ್ ದಿತ್ತು ಬೇಡ, ಎಂಕ್ಲೆಗ್ಲ ಪೋತೊಲಿ ಅತ್ತ, ಎಂಕ್ಲೆಗ್ಲ ಇಂಚಿನ ಚೀಟು ಬರೆತೊಲಿ ಅತ್ತ. ಅಂಚ ಎಂಕ್ಲೆಗ್ಲ ಒಂಜಿ ಟ್ರಿಪ್ ದೀದಿತ್ತೆರ್. ಅಂಚ ಎಂಕುಲ್ಲ ಅಂಚ ಬರೆದ್ ಮಾತ ಮಸ್ತ್ ಕಡೆಡ್ ದಕ್ಕದಿತ್ತು. ಎಂಕ್ಲೆಗ್ಲ ಬಾರಿ ಖುಷಿ ದಕ್ಕಾರೆ ದಕ್ಕದಿತ್ತ.
ಅಂಚ ಎಂಕ್ಲೆ ಎನ್ನ ಚೈಲ್ಡ್ಹುಡ್ ದ ಮೆಮೊರೀಸ್ ಮಾತ ನೆನಪಾಂಡ್, ನಿಕುಲೊಟ್ಟಿಗೆ ಶೇರ್ ಮನ್ಪುಗ ಅಂದಾಂಡ್. ನಾನು ಎಂಕ್ ಕಜಿಪಾವೊಡು, ಗಂಟೆ ಪತ್ತೊಂಜರೆ ಆಂಡ್. ಉಪ್ಪಡಚ್ಚಿರ್ ದೆತ್ತೀತೆರ್ ಮಾಮಿ. ಉಪ್ಪಡಚ್ಚಿರ್ ಕಡಲೆ ನೀರು ಪಾಡ್ದಿತ್ತೆ. ಉಪ್ಪಡಚ್ಚಿರ್ಲ ಕಡಲೆಲ ಸುಕ್ಕ ಮನ್ಪೊಡುಂದುಲ್ಲೆ, ಸುಮಾರು ದಿನ ಆಂಡ್ ಮನ್ಪಂದೆ. ಉಪ್ಪಡಚ್ಚಿರ್ಲ ಕಡಲೆಲ ಸುಕ್ಕ ಬಾರ್ಲಾಯ್ಕ ಬೆಚ್ಚ ಬೆಚ್ಚ ಗಂಜಿಗ್. ತುಕ ಇತ್ತೆ ಅವೆನೆ ಮನ್ಪುನು, ಕಜಿ ಮನ್ಪುನು.
ಯಾನ್ ಮಾತೆರ್ಲ ಫ್ರೈ ಮಂತೆ. ಇನಿ ಮಾತ್ರ ಯಾನ್ ಎಣ್ಣೆಡ್ ನೀರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಂತುದಾದ್ ಬೊಕ್ಕ ಮುಂಚಿ ಪಾಡಿಯೆ. ಮುಂಚಿ ಫ್ರೈ ಆನಗ ಬೊಕ್ಕ ಜೀರಿಗೆ ಕೊತ್ತಂಬರಿ ಪಾಡ್ದು ಕರಿಬೇವು ಪಾಡಿಯೆ. ಚೂರು ಚೇಂಜಸ್ ಮಂತೆ ಮಸಾಲ ಫ್ರೈ ಮನ್ಪುನಗ. ಇಜ್ಜಿಂಡ ಯಾನ್ ಉಪ್ಪಡಚ್ಚಿರ್ಗ್ ನೀರುಳ್ಳಿಲ ಬೆಳ್ಳುಳ್ಳಿಲ ಫ್ರೈ ಮಂತೊಂದಿಜ್ಜಂಡ್, ಡೈರೆಕ್ಟ್ ಕಡೆಯರೆ ಪಾಡೊಂತೆ. ಇನಿ ಚೂರು ಫ್ರೈ ಮಂತೆ. ಈ ಮೇಟೆ ಕಡಲೆ ಕೋಡೆ ರಾತ್ರೆ ಬೊದುಲರೆ ಪಾಡ್ದಿತ್ತೆ, ದೆಕ್ಕುದು ಮತ್ತು ಲುಮುದು ಮಾತ ದೀಯೆ. ಇತ್ತೆ ಮಸಾಲ ಕಡೆದಾಂಡ್. ಐಕೆ ಒಂಜಿ ಮುಕ್ಕಾಲು ಗಡಿತತ್ ತಾರಾಯಿ ಪಾಡ್ದು ಒಂಜಿ ಸುತ್ತು ತಿರ್ಗಾಯೆ. ಉಪ್ಪಡಚ್ಚಿರ್ಲ ರೆಡಿ ಉಂಡು. ಈ ಮೇಟೆ ಕಡಲೆ ಬೇಯರೆ ದೀಯೆ. ಮೂಲು ಒಗ್ಗರಣೆ ಪೂರ ಆನಗ ಅವ್ಲು ಕಡಲೆ ಬೇಯ್ಪುಂಡು ಪಂದ್. ಒಗ್ಗರಣೆಗ್ ಚೂರು ಎಣ್ಣೆ ಪಾಡ್ದು ಒಂಜಿ ಅರ್ಧ ನೀರುಳ್ಳಿ ಅಂಚನೆ ಬೇವುರೆನ್ ಪಾಡ್ದು ಫ್ರೈ ಮಂತೆ. ಇತ್ತೆ ನಮ್ಮ ಉಪ್ಪಡಚ್ಚಿರನ್ ರಡ್ಡ್ ಮೂಜಿ ಸರ್ತಿ ಕ್ಲೀನ್ ಮಂತ್ ದೀತದೆ. ಪಂಡ ಐಟ್ ಉಪ್ಪು ಇಪ್ಪುಂಡು, ಉಪ್ಪುದ ಅಂಶ ಜಾಸ್ತಿ ಇಪ್ಪುಂಡು. ಅಂಚ ಒಂಜಿ ರಡ್ಡ್ ಮೂಜಿ ಸರ್ತಿ ನೀರು ಚೇಂಜ್ ಮನ್ಪುನಗ ಉಪ್ಪು ಸರಿ ಆಪುಂಡು. ಒಗ್ಗರಣೆ ಫ್ರೈ ಆನಗ ಐಕೆ ಉಪ್ಪಡಚ್ಚಿರನ್ ಪಾಡೊಡು. ಉಪ್ಪಡ್ ಪಚ್ಚಿರ್ ಒಗ್ಗರಣೆಡ್ ಒಂಜಿ 5 ನಿಮಿಷ ಆಂಡಲ ಫ್ರೈ ಆವೊಡು. ಅಪಗ ಉಪ್ಪಡಚ್ಚಿರದ ಕಜಿಪು ಸೂಪರ್ ಆಪುಂಡು. ನಮ ಡೈರೆಕ್ಟ್ ಕೆಲವೆರ್ ಒಗ್ಗರಣೆಗ್ ಅರೆಪು ಪಾಡುವೆರ್. ಅರೆಪು ಅರೆಪು ಫ್ರೈ ಆಯಿ ಬೊಕ್ಕ ಉಪ್ಪಡಚ್ಚಿರ್ ಪಾಡುವೆರ್. ಅಂಚತ್ ಒಗ್ಗರಣೆಗ್ ಉಪ್ಪಡ್ ಪಚ್ಚಿರ್ ಪಾಡೊಡು, ಒಂಥರ ಟೇಸ್ಟೇ ಬೇತೆ. ಇತ್ತೆ ತೂಲೆ, ಇತ್ತೆ ವೈಟ್ ವೈಟ್ ಉಂಡತೆ, ಅವು ಫ್ರೈ ಆಯಿನೆಕ್ ತಕ್ಕ ಕಲರ್ ಚೇಂಜ್ ಆಪುಂಡು, ಗೊತ್ತಾಪುಂಡು ನಮಕ್. ಐರ್ದಕ್ಕ ಒಂಚೂರು ಇಪ್ಪುನವು ಬೇಯರೆ. ಒಂತೆ ನೀರು ಪಾಡ್ದು ಬೇಯ್ಪಂಡಲೇ ಆವುಂಡು. ಜಿಂಜ ನೀರು ಪಾಡ್ದು ಬೇಯ್ಪಾವೊಡು ದಾಲೆಜಿ. ಈ ಕಡಲೆಲ್ಲ ಬೇತಂದೆ ಮೂಲು ಕಲರ್ ಚೇಂಜ್ ಆಪಿನ ಗೊತ್ತಾಂಡತೆ, ಅಂಚ ಆವೊಡು ಕಲರ್. ನನಲ ಒಂಚೂರು ಉಂಡು. ನಮ ಒಂತೆ ಒಂತೆ ಮಗ್ತ್ ಮಗ್ತದೆ ಅವೆನ್ ಫ್ರೈ ಮಂತೊಂಬರೊಡು. ಇತ್ತೆ ತೂಲೆ, ಮುಕ್ಕಾಲು ವಾಸಿ ಕಲರ್ ಚೇಂಜ್ ಆತುಂಡು. ಒಂತೆ ಒಂತೆ ನಡು ನಡುಟು ವೈಟ್ ಉಂಡು, ಅವುಲ ಕಲರ್ ಚೇಂಜ್ ಆನನ ಬೊಕ ಯಾನ್ ಕಡಲೆ ಬೇಯ್ಪಾದೆತೆ. ಆ ಕಡಲೆ ಬೇಯ್ಪಾದಿನ ನೀರನ್ನೇ ನೆಕ್ಕ್ ಪಾಡುವೆ. ಐಟ್ ಒಂತೆ ನೀರು ಎಕ್ಸ್ಟ್ರಾ ಉಂಡು, ಅವೆನ್ ನೆಕ್ಕ್ ಪಾಡುವೆ. ಈ ಕಡಲೆದ ನೀರುಡೆ ಒಂದು ಬೇಯ್ಪುಂಡು. ನನ ಜಾಸ್ತಿ ನೀರು ಪಾಡುಜಿ, ದಾಯೆ ಪಂಡ ಉಂದು ಸುಕ್ಕ ಗಸಿ ಮನ್ಪುನಾಂಡ ಚೂರು ನೀರು ಪಾಡೊಲಿ. ಸುಕ್ಕ ಗಾತಿ ನೀರು ಯಾವುಂಡು. ಇತ್ತೆ ಬಾಯಿ ಮುಚ್ಚಿದ್ ಬೇಯ್ಪನಗ ಅವು ಬೇಯ್ಪುಂಡು. ತೂಲೆ, ಅವೇ ನೀರುಡು ಬೇಯ್ತುಂಡು. ನನ ಇತ್ತೆ ಅರೆಪುದೊಟ್ಟಿಗೆ ಕುಡೊರ ಬೇಯ್ಪುಂಡು, ಅಪಗ ಸರಿ ಆಪುಂಡು. ಜಾಸ್ತಿ ಬೇಯ್ಪಾದಿಂಡ ಅವು ಗುಜ್ಜೆದ ಕಜಿಪುದ ಲೆಕ್ಕ ಆಪುಂಡು ಉಪ್ಪಡಚ್ಚಿರ್. ಪೂರ ಮಿಕ್ಸ್ ಮಂತಿ ಬೊಕ್ಕ ಒಂಜಿ 5 ನಿಮಿಷ ಬೇಯಡ್. ಸ್ಲೋ ಗ್ಯಾಸ್ ಏಪಲ ಸ್ಲೋ ಇಪ್ಪೊಡು. ನಮ್ಮ ಟೇಸ್ಟಿ ಟೇಸ್ಟಿ ಆಯಿನಂಚಿನ ಉಪ್ಪಡ್ ಪಚ್ಚಿರ್ದ ಕಜಿಪು ರೆಡಿ ಆಂಡ್. ಕೆಲವೆರೆಗ್ ಬಾಯಿಡ್ ನೀರು ಬರು, ಏರೆಗ್ ಉಪ್ಪಡ್ ಪಚ್ಚಿರ್ ಇಜ್ಜಿ ಅಕ್ಲೆಗ್ ಬಾಯಿಡ್ ನೀರು ಬರು ಉಪ್ಪಡ್ ಪಚ್ಚಿರ್ದ ಕಜಿಪು ತೂನಗ. ಯಾನ್ ವೀಡಿಯೋ ಮನ್ಪುನ ತೂದು ಮಾಮಿ ಒಂಜಿ ಪರ್ಂದ್ದ ಕೈಲ್ ಪತ್ತೊಂಬತ್ತೆರ್, ಎಲ್ಯ ಕೈಲ್ ಆಂಡ ಪರ್ಂದ್ ಬಾರಿ ಚೀಪೆ ಇತ್ತುಂಡು.
ರಾಕಿ ರಾಕಿನ ಪ್ಲೇಸ್ ಚೇಂಜ್ ಆತನ. ರಾಕಿನ ಪ್ಲೇಸ್ ರಾಜ ರಾಜನ ಕತೆ ಮಲ್ಲಾತನ್ ಕೋಡೆ ಅತ. ರಾಕಿ ರಾಕಿ ಸಂಕಲ ಕನಪಾದಿತ್ತ ಚೈನ್ ಅವೆನ್ ಕಟ್ ಮಂತದೆ.
ಅಗ್ಗಿದ್ ಕಟ್ ಮಂತ್ ಪಾಡ್ದೆ ಅತ ರಾಕಿ ಅಂಚಿ ಪೋ ನೀರೆಲ್ಗ ರಾಜಿ ಅಂಬೆ ಅಂಬೆ ಉಂಡತ ಕೊಡೆ ಮಿತ್ತಿಲ್ಲದ ಕೋರಿಗೆ ಪೋದು ಸಮ್ಮ ಕೊಡತದ ಬೈದೆ ಇಂತ ಮಂಡೆದ ಚೋಲಿ ಜಾರಾದ ಬೈದೆ. ಎಂಕ್ಲೆ ಗೊತ್ತೇ ಇಜ್ಜಿ. ಫಸ್ಟ್ ಟೈಮ್ ಪೋತೀನಿ ಪೋತೇನೆ ಪೋದು ಫೈಟಿಂಗ್ ಮಂತ ಬೈದೆ ಮನಿ ಪಂದೆ ಬೈದಿಜಿ ಅದ ರಜಾ ಐಕ ಐಗಿನ ಪನಿಷ್ಮೆಂಟ್ ಕಟ್ಪಾಡ್ದಿನ ಉದ್ದ ಬಲ್ಲ ಮಂತದ್ದು ಮಿತ್ತಿಲ್ಲಡೆ ಏಪಲ ಕೋರಿ ಕೆಲ ತಂದಿಪ್ಪುಣೆ ಪನ್ಪಲ್ ಕೋರಿ ಹಡೆ ಪೋತೀನಿ ಮೆ ಏಪಲ ಪೋಂದಿನ ಪೋದು ಮನಿ ಪಂದೆ ಬರ್ಪಿನ ಬುಡ್ದು ಫೈಟಿಂಗ್ ಮಂತೊಂಬೈದೆ ಅದಾ. ಆ ಇಲ್ಲದ ಕೋರಿಡ್ ಫೈಟ್ ಮಂತೊಂಬೈದಿನಿ ಬಿ. ಇನ್ನೇನು ಚೋಪ್ಪ ಎಂಕುಲು ರೀಲ್ಸ್ ಮನ್ಪರೆ ಬೈದಿನಿ. ವರ್ಷಲ ಸ್ಕೂಲ್ ಬತ್ತೆ ಆಯ್ ಬತ್ತಿ ಬೊಕ್ಕ ಒಟ್ಟಿಗೆ ರೀಲ್ಸ್ ಮನ್ಪುಗಂದು ಬತ್ತೀನಿ. ರೀಲ್ಸ್ ಆಂಡಿತ್ತ ವರ್ಷಗು ಭಜನೆ ಕ್ಲಾಸ್ ಪೋರೆಂಡು ಎಲ್ಲ ಎಕ್ಕ ಭಜನೆ ದಾನೆ ಹಿನಿ ಬಂಜಿಗೆ ಫುಡ್ ತಿಂತು ಜಾನ ಉಗುರು ತಿನ್ಪ ಅರ್ಜೆಂಟೆಡ್ ಆ ಡ್ರೆಸ್ ಚೇಂಜ್ ಮನ್ಪರೆ ಅರ್ಜೆಂಟ್ ಉಲ್ಲೆ ಭಜನೆ ಪೋರೆ. ಎಂಚೆತ್ತಂದೇನಿ ಸ್ಟೂಡೆಂಟ್ ಡೇ? ವರ್ಷಗೆ ಎಂಚೆತ್ತುಂಡು ದಾದ ಎತ್ತುಂಡು? ಐಸ್ ಕ್ರೀಮ್ ಶೋಕುಂಡತ ನೇಚರ್ ಸೂರ್ಯ ತುಲ್ಲಗಿಂದ.
ಇನಿ ಟ್ಯೂಷನ್ ಕ್ಲಾಸ್ ಅಂತೆ ಬೇಗ ಮುಗೀತಾ ಒಂತೆ ಜೋಕ್ಲೆ ಟೈಮ್ ಕೊರಿಯ. ರಡ್ಡ್ ಜೋಕುಲು ಬತ್ತದಿಜ್ಜಾಂಡ್. ಮೊಕುಲೆ ಮೂಜಿ ಜನ ಬೈದಿನ, ರಡ್ಡ್ ಜನ ಬೈಜ್ಜೆರ್. ಅಂಚ ಮೊಕುಲು ರಡ್ಡ್ ಜನ ಡ್ಯಾನ್ಸ್ ಮಂತೊಂದುಲ್ಲೆರ್. ಅಂಚನೆ ಇತ್ತೆ ಗೇಮ್ಸ್ ಗೊಬ್ಬುಗ ಪಂಡೆ ಆವು ಪಂಡೆರ್. ಡ್ಯಾನ್ಸ್ ಆದ್ ಗೇಮ್ಸ್ ಗೊಬ್ಬುಗ ಪಂದ್ ಇತ್ತೆ ಯಾನ್ ತೂಲೆ ಯಾನ್ ಪಿನ್ ಅತ್ತ್ ಒಂಜಿ ಸಿಲ್ವರ್ ಚೈನ್ ಇತ್ತುಂಡು ಅವು ದೆಂಗಾದಿತ್ತೆ ಅಕ್ಲೆನ್ ಇಂಚೆ ತಿರ್ಗಾದ್. ಅಂಚ ಅವೆನ್ ನಾಡುನು ಏರ್ ಫಸ್ಟ್ ನಾಡ್ವೆರ್ ಇಂದ್ ಜೋಕ್ಲೆಗ್ ಬಾರಿ ಖುಷಿ. ಆಂಟಿ ಕುಡೊರ ಗೊಬ್ಬಲೆ ಕುಡೊರ ಗೊಬ್ಬಲೆ ಪನೊಂದಿತ್ತೆರ್ ಬಾರಿ ಖುಷಿ. ವರ್ಷ ಭಜನೆ ಕ್ಲಾಸ್ ಉಪ್ಪು ದಾಯೆ ಒರಿ ಮಿಸ್ಸಿಂಗ್ ಇತ್ತೆ ಆಯಗ್ ಇತ್ತೆ ವೀಡಿಯೋ ತೂನಗ ಬೇಜಾರಾವು. ಆಯಗ್ಲ ಗೊಬ್ಬುನ್ ಪಂಡ ಮಸ್ತ್ ಇಷ್ಟ. ಇತ್ತೆದ ಜೋಕ್ಲೆಗ್ ಗೊಬ್ಬರೆ ಟೈಮ್ ತಿಕ್ಕುಜತೆ ಅಂಚ ಗೊಬ್ಬರೆ ಬಾರಿ ಖುಷಿ ಆಪುಂಡು ಜೋಕ್ಲೆಗ್. ತೂಕ ವರ್ಷನ್ ಬೇಗ ಲೆತ್ತೊಂಬಲ್ಲ ಪನೊಂದುಲ್ಲೆ. ವರ್ಷಲ ಬತ್ತೆ ಭಜನೆರ್ದ್ ವರ್ಷ ಬತ್ತಿ ಬೊಕ್ಕಲ ಒಂಜಿ ರಡ್ಡ್ ಮೂಜಿ ಗೇಮ್ ಗೊಬ್ಬಿ ಅವೇ ಗೇಮ್ ಸೇಮ್ ನಾಡುನ ಗೇಮ್ ಬಾರಿ ಖುಷಿ. ಓಕೆ ಫ್ರೆಂಡ್ಸ್, ಇನ್ನಿತ ವ್ಲಾಗ್ ಇಡೆಗ್ ಎಂಡ್ ಮನ್ಪುವೆ. ನಾನು ಎಲ್ಲದ ವ್ಲಾಗ್ ತಿಕ್ಕುಗ.
ಅಂಚನೆ ಇನಿತ ಎನ್ನ ಜೋಕ್ಲೆನ ಫೋಟೋ ನೆಟ್ ಆ್ಯಡ್ ಮಂತದೆ. ಇನಿತ ಈ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ಎಂಕ್ಲೆಗ್ ಸಪೋರ್ಟ್ ಮನ್ಪುಲೆ ಪಂದ್ ಇನಿತ ವ್ಲಾಗ್ ನೀಟೆಗೆ ಎಂಡ್ ಮಂತೊಂದುಲ್ಲೆ.